Learning Academy Kannada YouTube channel ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಒಂದು ಏನು K P S C P D O one is to three ಒಂದು ರಿಸಲ್ಟ್ ಯಾವಾಗ ಬರುತ್ತೆ ಅಂತೇಳಿ ಹಲವಾರು ಅಭ್ಯರ್ಥಿಗಳು ಕಾಯ್ತಾ ಇದ್ದೀರಿ ಸ್ನೇಹಿತರೆ. ಅದಕ್ಕೆ ಒಂದು Exclusive update ಸಿಕ್ಕಿದೆ ಮತ್ತು ಆ ಅಪ್ಡೇಟ್ ಏನು ಮತ್ತು ರಿಸಲ್ಟ್ ಯಾವಾಗ ಬರಬಹುದು ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಒಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಈಗ ಈ ಒಂದು ರಿಸಲ್ಟ್ ಯಾವಾಗ ಬರ್ಬೋದು ಎಂಬುದನ್ನು ನೋಡ್ತಾ ಹೋದರೆ, ಇಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂದರೆ ಹೆಚ್ ಕೆಗೆ ಸಂಬಂಧಿಸಿರುವಂತಹ ಒಂದು ತೊಂಬತ್ತೇಳು ಹುದ್ದೆಗಳೇನಿವೆ ಸ್ನೇಹಿತರೆ, ಅದರ ಒಂದು ರಿಸಲ್ಟು ಬರಲಿದೆ. ಯಾವಾಗ ಬರಲಿದೆ ಈ ಒಂದು ಕೆ ಪಿ ಎಸ್ ಸಿಯಲ್ಲಿ ಬಂದಿರುವಂತಹ ಒಂದು ಇವತ್ತು ಬಂದಿರುವಂತಹ ಅಪ್ಡೇಟ್ ಏನು ಅಂತ ನೋಡೋದಾದರೆ, ಆಯೋಗದ ಅನುಮೋದನೆಗೆ ಸಲ್ಲಿಸಲಾದಂತಹ ಒಂದು ಆಯ್ಕೆ ಪಟ್ಟಿಯ ವಿವರಗಳು ಇಲ್ಲಿ ನೋಡೋದಾದರೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದರೆ ಪಿ ಡಿ ಒ ತೊಂಬತ್ತೇಳು ಹೈದರಾಬಾದ್ ಕರ್ನಾಟಕ ವೃಂದದ ಹುದ್ದೆಗಳು, ಹೆಚ್ ಕೆಗೆ ಸಂಬಂಧಿಸಿರುವಂತಹ ಹುದ್ದೆಗಳು. ಇಲ್ಲಿ ಬಂದ್ಬಿಟ್ಟು ಒಂದು ಅನುಪಾತ ಮೂರರ ಒಂದು ಅರ್ಹತಾ ಪಟ್ಟಿಯನ್ನು ಯಾವಾಗ ಬಿಡುತ್ತಾರೆ ಎಂಬುದನ್ನು ನೋಡ್ಬೋದು. ಇಲ್ಲಿ ಆಯೋಗಕ್ಕೆ ಸಲ್ಲಿಸಲಾದಂತಹ ದಿನಾಂಕ ಹದಿನೈದು ಝೀರೋ ಏಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಜುಲೈ ಹದಿನೈದಕ್ಕೆ ಒಂದು ಆಯೋಗಕ್ಕೆ ಅವರು ಸಲ್ಲಿಸಿರುವಂಥದ್ದು. ಈಗ ನಿಮ್ಮ ಒಂದು ರಿಸಲ್ಟು ಯಾವಾಗಾದರೂ ಸಹ ಬರ್ಬೋದು ಸ್ನೇಹಿತರೆ. ಆಯೋಗ ಅನುಮೋದನೆಯನ್ನು ನೀಡಿದ ನಂತರ ನಿಮಗೆ ಇದರ ಒಂದು ಫಲಿತಾಂಶವನ್ನು ಬಿಡುಗಡೆ ಮಾಡ್ತಾರೆ. ಎಕ್ಸ್ಪೆಕ್ಟೆಡ್ ಆಗಿ ಈ ಒಂದು ರಿಸಲ್ಟ್ ಯಾವಾಗ ಬರಬಹುದು ಅಂತ ನೋಡೋದಾದರೆ, ಈ ಒಂದು ರಿಸಲ್ಟ್ ಬಂದುಬಿಟ್ಟು ನಿಮಗೆ ಆಗಸ್ಟ್ ಅಲ್ಲಿ ನಿಮಗೆ ಈ ಒಂದು ರಿಸಲ್ಟು ನೋಡಬಹುದು. ಒನ್ ಇಷ್ಟು ತ್ರೀ ಒಂದು ಅರ್ಹತಾ ಪಟ್ಟಿಯನ್ನು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೀತಾರೆ. ಒಂದು ಅನುಪಾತ ಮೂರರಲ್ಲಿ ಒಂದು ಹುದ್ದೆಗೆ ಮೂರು ಜನ ಅಭ್ಯರ್ಥಿಗಳಂತೆ ನಿಮಗೆ ಈ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಕರೀತಾರೆ ಸ್ನೇಹಿತರೆ. ಈ ಒಂದು ರಿಸಲ್ಟ್ ಬಂದುಬಿಟ್ಟು ಆಗಸ್ಟಲ್ಲಿ ಬರುವಂತಹ ಸಾಧ್ಯತೆ ಇದೆ. ಇದು ಎಕ್ಸ್ಪೆಕ್ಟೆಡ್ ಆಗಿರ್ತದೆ. ಆಯೋಗ ಯಾವಾಗ ಅನುಮೋದನೆ ನೀಡುತ್ತೋ ಆವಾಗ ನಿಮಗೆ ರಿಸಲ್ಟ್ ಬರ್ತದೆ. ಬಟ್ ಎಕ್ಸ್ಪೆಕ್ಟೆಡ್ ಆಗಿ ಆಗಸ್ಟಲ್ಲಿ ಬರುವಂತಹ ಸಾಧ್ಯತೆ ಇದೆ. ಓಕೆ, ಇದು ಇವತ್ತಿನ ಒಂದು ಅಪ್ಡೇಟ್ ಆಗಿರ್ತದೆ. ಈ ಒಂದು ಅಪ್ಡೇಟ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.